ನಮಸ್ಕಾರ ಎಲ್ಲರಿಗೂ, welcome back to Saptami Shekhar vlogs and recipe. ಹೆಂಗೆ ಹತ್ತಾಕತಿ ನಮ್ಮ ವ್ಲಾಗ್ ಇವತ್ತಿನ ವ್ಲಾಗ ಮುಗಿತಂತೆ. ನಮಸ್ಕಾರ ಫ್ರೆಂಡ್ಸ, ಯೋಗಾಸನ ಮಾಡತ್ತೀನಿ ರೀ. ಅದಕ್ಕೆ ಈ ಥರ ಡ್ರೆಸ್ ಹಾಕೊಂಡಿನಿ. ಬೆಳಗಿನ ಟೈಮಿಗೆ ಒಂದು ಅರ್ಧ ತಾಸು ಯೋಗಾಸನ ಮಾಡ್ಬೇಕಂತ ಹೇಳಿ ಈಗ ಜೀರಾ ವಾಟರ್ ಕುಡಿತೀನಿ, ಬರ್ರಿ ಏನಾರ.
ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ಗುಳೆ ಅಲಾರಾಮ್ ಇಟ್ಕೋತೇನೆ ರೀ. ಆದರೂ ನಂಗೆ ಎಚ್ಚರ ಆಗಂಗಿಲ್ಲ. ಬೆಳಗ್ಗೆ ಎದ್ದು 6 ಗಂಟೆಕರ ಏಳಬೇಕು ಮಿನಿಮಮ್, ಒಂದು 6:15ಕರ ಏಳ್ಬೇಕಂತ ಇಟ್ಕೊಂಡಿರ್ತೇನೆ ರೀ. ಆದ್ರೆ ಅದು ಏನಾಕತ್ರಿ, ಅಲಾರಾಮ್ ಬಂದ್ ಮಾಡಿ ಮತ್ತೆ ಮಕ್ಕೋತೇನೆ ರೀ. ಆದರೂ ನಮ್ಮ ಮನೆಗೆ ರೀ ಎರಡು ಏನಂದ್ರೆ ಪಾರಿವಾಳಗಳು ಬರ್ತಾವೆ ರೀ. ಇವ ನೋಡಿರಿ ಎರಡು ಪಾರಿವಾಳಗಳು. ನಿಮ್ಗೆ ಭಾಳ ದಿವ್ಸ ಆತು ನಂಗೆ ಭಾಳ ನಗಿ ಬರ್ತೈತೆ ರೀ. ನಮ್ಮ ಮನ್ಯಾಗ ಯಜಮಾನ್ರು ನಾ ಅಕಸ್ಮಾತ್ ಅವ್ರು ಟಿವಿ ನೋಡ್ತಿದ್ರಂದ್ರೆ ಇವ್ರು ಮಕ್ಕೊಲಿ ಅಂತ ಕದ ಹಾಕ್ತಾರೆ. ಆದ್ರೆ ಇವು ಪಾರಿವಾಳಗಳು ಮಾತ್ರ ನೀ ಏಳು ಏಳು ಅಂತ ಎಬ್ಸೇ ಬಿಡ್ತಾವೆ ರೀ. ಇವು ನೋಡಿರಿ, ಯಜಮಾನ್ರ ಮ್ಯಾಗ ಟೆರಸ್ ಮ್ಯಾಗ ಕಾಳು ಹಾಕಿರ್ತಾರೆ, ಕಾಳು ತಿಂತಾವು. ಇವು ಪಾರಿವಾಳ ಗಂಡ ಹೆಂಡತಿ ಅದಾವೆ ನೋಡಿರಿ. ಇಲ್ಲೇ ಮೊಟ್ಟಿದು ಹಾಕಿರ್ತಾವು. ಆದ್ರೆ ಪ್ರತಿದಿನ ಬರ್ತಾವೆ ನೋಡಿರಿ. ಮಳೆಗಾಲದಾಗ ಅಷ್ಟೇ ಬಿಡ್ತಾವು. ಚಳಿಗಾಲ ಬೇಸಿಗೆಗಾಲ ಕಂಟಿನ್ಯೂ ಒಂದು 7-8 ತಿಂಗಳ ನಮ್ಮ ಈ ಒಂದು ವಿಂಡೋದಾಗ ಕಂಟಿನ್ಯೂ ಇರ್ತಾವೆ. ಅದು ಒಂಥರ ಖುಷಿ ಅನ್ಸತಿ. ಈ ಪಾರಿವಾಳ ಎರಡು ಏನಾಗ್ಯಾವ ಅಂದ್ರೆ ನಮ್ಗೆ ಎಬ್ಸು ಕೋಳಿ ಆಗಿಬಿಟ್ಟಾವ ನೋಡ್ರಿ. ಒಂಥರ ಖುಷಿ ಅನ್ಸುತ್ತೆ. ನಮ್ಮ ಅಕ್ಕನ ಮುಂದೆ ಹೇಳಿ ನಗಾತೀನಿ ನಾನು ಹಿಂಗಾಗೈತೆ ಅಂತೇಳಿ.
ಭಾಳ ತಂಟದಾಗದ್ರಿ. ನಾ ಹಿಂಗೆ ಕುಂತಾನು, ನನ್ನ ಮಗಳೇ ಕುಂತ ತೋರಿಸ್ತಾನೆ ನಿಮ್ಗೆ. Hi hello friends, welcome back to Saptami Shekhar vlogs recipe. ಏ ಏನ ಯಾಕೆ ಈಗ ಸ್ವೆಟ್ರ್ ಬೇಕಾಯ್ತದ ನೋಡ್ರಿ. ಇಲ್ಲೇ ನಾ ಹೆಂಗೆ ಹೊತ್ತ ಕುಂತಿ, ಹೊತ್ತ ಕುಂತಿಲ್ಲ. ಈಗ ಇದು ಬರೋದಲ್ಲ, ನಿಂಗೆ ದೊಡ್ಡ ಸೈಜ್ ಐತಿದ ನೋಡಲ್ಲ, ಇದು ದೊಡ್ಡ ಸೈಜ್ ಐತೆ. ಇವತ್ತು ತಂಡದ ಅದಕ್ಕೆ ಮಗನ ಪ್ಲೀಸ ಅಕ್ಕಿ ಒಂದು ತೊಗೊಂಬರ್ ನಡ್ರಿ ಆತ. ತಗೊಂಬರ್ತ ಬರ್ತಾನ. ನಾ ಸ್ವೆಟ್ರ್ ಹಾಕೊಂಡಾಗ ಅರ್ಧ ಐದದ ನಿಂದ ಐತಿಲ್ಲ ಸ್ವೆಟ್ರ್ ಯಾರ್ದ ಇನ್ನು.
ಆಕಿ ಸ್ವೆಟ್ರ್ ಎಲ್ಲಾನು ನಾನು ವಾಶ್ ಮಾಡಿ ಹಾಕೇನಿ ರೀ. ಈಗ ನಾ ಸ್ವೆಟ್ರ್ ಹಾಕೊಂಡದಕ್ಕೆ ನನಗೆ ನೀ ಸ್ವೆಟ್ರ್ ಕೊಡಂತ ಅಳ್ಕೊಂತ ಕುಂತಾಳು. ಮತ್ತು ಪೂರ್ತಿ ಒಂದು ರಗ್ ಹೊತ್ಕೊಂಡು ತೆಳಗೆ ಒಂದು ಪಿಲ್ಲೋ ಇಟ್ಕೊಂಡು ಕುಂತಾಳು. ಆದರೂ ಅಳಾಕೆ ಚಾಲೂ ಮಾಡಿಬಿಟ್ಟಾಳು. ಅದಕ್ಕೆ ನಗಿ ಬರತೈತೆ.
ಏನ್ರಿ, ಏನ ಸ್ವೆಟರ್ ಹಾಕೊಂಡ್ರಲ್ಲ? ಅಬಾವು, ಏನು ಮಾಡ್ರಿ ಅಡಿಗೆ?
ಅನ್ನ.
ಮತ್ತೆ?
ಮತ್ತು ಇಲ್ಲೇ ವೆಜಿಟೇಬಲ್ ಸಾಂಬಾರು.
ಸೂಪರ್.
ರಾಜಗಿರಿ ಪಲ್ಯ. ರಾಜಗಿರಿ. ಆಮೇಲೆ ಇದು ನೈಟ್ ನಮ್ದು ನುಚ್ಚು, ನಮ್ಮ ನುಚ್ಚು, ಜೋಳದ ನುಚ್ಚು. ಸುಮ್ಮನೆ ಅಡುಗೆ ಇಲ್ಲಿ ಕರ ಸುಮ್ಮನೆ ಮುಖಂದ ಬಿಡುದು ನೋಡ್ರಿ. ಹಾಂ ರೀ, ಅದೊಂದು ಕಿಟಕಿಯಾಗ ಓಪನ್ ಇಟ್ಟಂದ್ರೆ ಒಂದ್ ಸ್ವಲ್ಪ ಸ್ಮೆಲ್ ಎಲ್ಲ ಹೋಗ್ಲಿ ಅಂತೇಳಿ. ಇಲ್ಲಿ ಕದ್ರ ಕ್ಲೋಸ್ ಮಾಡ್ಕೊಂಡು ಅಡುಗೆ ಮಾಡ್ತೀವಿ. ರೊಟ್ಟಿ ಮಾಡ್ಕೊಂಡು ಹೋಟೆಲ್ ತರಿಸ್ತೀರಿ ಅದನ್ನ ರೀ? ಸರಿ, ಹೋಟೆಲ್ ತರಿಸ್ತೀರಿ?
ತರ್ಸೋಣ.
ಹೋಟೆಲ್ ತರಿಸ್ಬಿಡ್ರಿ ನಾವು.
ಅಷ್ಟೇ ಮಾಡೋಣ, ಅಷ್ಟೇ ಮಾಡೋಣ.
ಅಷ್ಟ ಮಾಡು.
ಖರೇನ ತಂಡ ಐತೆ ನನಗೇನು ಹೇಳಕ.
ಫ್ರೆಂಡ್ಸ್, ನನಗಂತೂ ಭಾಳ ತಂಡ ಹತ್ತೈತ್ರಿ. ಈ ಸೈಕ್ಲೋನ್ ಎಫೆಕ್ಟ್ನಿಂದಂತೂ ಫುಲ್ ತಂಡ್ರಿ. ಅದ್ರಾಗ ನಾ ಒಂದಷ್ಟು ರೊಟ್ಟಿ ಮಾಡೀನಿ. ಅದಕ್ಕೆ ರೊಟ್ಟಿ ಹಿಂದಿನ ಉಳ್ದಿದ್ದು ಅವು, ಅದಕ್ಕೆ ಒಂದು ಟವಲ್ ಹಾಕಿ ಮುಚ್ಚಿಟ್ಟೀನಿ ನೋಡ್ರಿ. ಇನ್ನು ರೊಟ್ಟಿ ಒಗ್ಗರಣೆ ಹೆಚ್ಚಿರತ್ತಂತೇಳಿ. ನನ್ನ ಮಗಳು ನಾ ಇದ್ದಾಗ ಅವು ಹೆಚ್ಚು ನಾ ಫೋನ್ ಕೊಡ್ದಿಲ್ಲ ರೀ. ನಾ ಇಲ್ಲಿ ರೊಟ್ಟಿ ಮಾಡತ್ತಾನು ಆಕಿ ಫೋನ್ ಅವ್ರ ಅಪ್ಪನ ಫೋನ್ ಇಸ್ಕೊಂಡು ಕುಂತು ನೋಡ್ಕೊಂತ ಕುಂತಾಳೆ ನೋಡ್ರಿ. ಅಲ್ಲಿ ಮತ್ತೊಂದು ರಗ್ ಹೊತ್ಕೊಂಡು ಕುಂತಿದ್ಲು ಅಂತ ತೆಗೆದಿಟ್ಟಾಳ. ತಂಡ ಮಾತ್ರ ಫುಲ್ ತಂಡ ಐತ್ರಿ ನಮ್ಮ ಕಡೆ. ನಾನು ಅಂತೂ ಸ್ವೆಟ್ರ್ ಹಾಕೊಂಡು ಒಟ್ಟು ಹೊರಗೆ ಹೋಗಿಲ್ಲ ರೀ. ಊಟ ಮಾಡೋದು ಅಂದ್ರೆ ಕೆಲಸ ನಾವು ಮಾಡ್ಕೋದು ಬಿಡ್ರಿ, ಊಟ ಮಾಡೋದು ಮತ್ತು ಮಕ್ಕೊಂದು ಬಿಟ್ಟನ್ರಿ. ಬೆಳಗ್ಗೆ ಎದ್ಗುಳೆ ನಾನು ಜೀರಾ ನೀರು ಕುಡಿತೇನಲ್ಲ ರೀ, ಆ ಜೀರಾ ನೀರು ಕುಡಿದು ಅಂದ್ರೆ ಏನು ಜೀರಿಗೆ ಉಳಿತೈತಲ್ಲ ರೀ, ಅದಕ್ಕೆ ಮತ್ತಷ್ಟು ನೀರು ಹಾಕೋತೇನೆ. ಆ ನೀರು ನೋಡ್ರಿ ಗ್ರೀನ್ ಕಲರ್ ಹೆಂಗಾಗ್ಯಾವ ಅಂದ್ರೆ ಜೀರಿಗೆ ಅಂಶ ಹತ್ರ ಇರ್ತೈತಿ. ಆದಷ್ಟು ಇದನ್ನು ಕುಡಿಯೋದ್ರಿಂದ ಏನಂದ್ರೆ ಜೀರ್ಣಕ್ರಿಯೆ ಚಲೋ ಆಗ್ತದಂತ. ಮತ್ತು ಡಾಕ್ಟ್ರು ಹೇಳ್ತಾರೋ, ಯೋಗಾದವರು ಹೇಳ್ತಾರೋ, ಆದಷ್ಟು ನೀವು ಕೂಡ ಏನು ಮಾಡಿರಿ, ಜೀರಿಗೆ ನೀರನ್ನು ಉಪಯೋಗಿಸ್ಕೋರಿ. ನಾನು ರೀ ಕೆಲಸ ಅಡ್ಗಿದು ಯಾಕೆ ಲೇಟ್ ಆಕತ್ತಂದ್ರೆ ರೀ, ಬೆಳಗ್ಗೆ ಒಂದು ಟೈಮ್ ನಾಷ್ಟ ಮಾಡೋದು ರೀ. ಬೆಳಗ್ಗೆ ಎದ್ಕೊಂಡು ಕಸ ಹೊಡೆದಿರ್ತಾನೆ, ಆಮೇಲೆ ನಾಷ್ಟ ಮಾಡೋದು ರೀ. ಹಾಳ್ಗಸ್ದಾಗ ಅಡ್ಗೆ ಮಾಡ್ಬಾರ ಅಂತ ನಮ್ಮವ್ವ ಅಂತಿರ್ತಾರಲ್ಲ ರೀ, ಹಾಗಾಗಿ ಎದ್ದು ಬೆಲ್ಲ ಕಸ ಹೊಡೆದ ನಂತರನ ನಾಷ್ಟ ಮಾಡಿರ್ತಾನೆ ರೀ. ಚಹಾ ಕುಡಿದಿರ್ತೇವಾಗ ಮತ್ತು ಈಕಿನ ಸ್ಕೂಲಿಗೆ ಕಳ್ಸೋದಿದ್ರೆ ಕಳ್ಸೋದು, ಇಲ್ಲ ಅಂತ ಈಗ ಆರಾಮಿಲ್ಲ ಸಂಬಂಧ ಬಿಡ್ಸೇನು. ಆಮೇಲೆ ಮತ್ತು ನಾಷ್ಟಾದ್ದು ಒಂದು ಸ್ವಲ್ಪ ಪಲ್ಯದು ಮಾಡಿರ್ತಾನೆ ರೀ ಅವಾಗ ನಾ. ಪಲ್ಯ ಅಂದ್ರೆ ಅವಾಗೆಲ್ಲ ಬಾಂಡೆ ತೊಳೆದೆ, ಎಲ್ಲ ಕ್ಲೀನ್ ಮಾಡಿ, ಮತ್ತೊಮ್ಮೆ ಕಸ ಹೊಡ್ದೆ, ಒರೆಸಿ, ಬಟ್ಟೆ ಎಲ್ಲ ವಾಶ್ ಮಾಡಿ, ಸ್ನಾನ ಮಾಡಿ ಬರ್ಬೇಕಂದ್ರೆ 12 ಗಂಟೆ ಆಕತ್ರಿ ನಂದು. 12 ಗಂಟೆ ನಂತರ ಮತ್ತು ಹೊಳ್ಳಿ ಏನಂದ್ರೆ ರೈಸ್ ಮಾಡ್ಕೊಳ್ಳೋದು, ಚಪಾತಿ ಅಥವಾ ರೊಟ್ಟಿ ಮಾಡೋದು. ಇದು ಊಟ ಮಾಡಿ ಮಕ್ಕೋಬೇಕಾ, ಮತ್ತು ಒಂದು ಸ್ವಲ್ಪ ಕುಂದ್ರಬೇಕು ಅಥವಾ ಮಕ್ಕೋಬೇಕಂದ್ರೆ 3 ಗಂಟೆ ಆಕತ್ರಿ. ನನ್ನ ದಿನನಿತ್ಯದ ರೊಟೀನ ಹಿಂಗಾಗ್ಬಿಟ್ಟತಿ. ಆದಷ್ಟು ರೊಟ್ಟಿ ಒಳಗೆ ಹಸಿರು ತರಕಾರಿಗಳನ್ನು ಯೂಸ್ ಮಾಡಿರಿ. ಮನ್ಯಾಗ ಸಾಂಬಾರು ನಮ್ಮ ಮನ್ಯಾಗ ಯಜಮಾನ್ರು ಕೂಡ ಅನ್ನತ್ತೀರಿ, ಎಲ್ಲ ತರಕಾರಿ ಹಾಕಿ ನಾ ಸಾರು ಮಾಡ್ತಾನಲ್ಲ ರೀ, ಅದೊಂಥರ ಹೆಂಗಂದ್ರೆ ಭಾರಿ ಟೇಸ್ಟು ಹತ್ತತಿ, ಹುಡುಗರ್ಗಿದು ಚಲೋ ನೋಡಿರಿ. ನನ್ನ ಮಗಳು ಮಾತ್ರ ತುಂಬ ಲೈಕ್ ಮಾಡ್ತಾಳೆ. ಬರೀ ನೀವು ಹೆಸ್ರು ಕಾಳು ಅಷ್ಟು ಸಾರು ಮಾಡಬೇಡ್ರಿ, ಅದ್ರಾಗ ಗಜ್ಜರಿ, ಸೌತೆಕಾಯಿ, ಬೀನ್ಸ, ಕ್ಯಾರೆಟ್, ಗಜ್ಜರಿ ಕ್ಯಾರೆಟ್ ಒಂದ ರೀ. ಆದ್ರೆ ಈ ಏನು ವೆಜಿಟೇಬಲ್ ಎಲ್ಲ ಏನೇನು ಅದಾವಲ್ಲ ಎಲ್ಲ ಹಾಕಿ ಮಾಡಿರಿ, ಭಾರಿ ಮಸ್ತ್ ಆಕತಿ. ನಿಮ್ಗೆ ರೆಸಿಪಿ ಒಮ್ಮೆ ಶೇರ್ ಮಾಡ್ಬೇಕ್ರಿ ಅದನ್ನು ಪೂರ್ತಿ. ನಮ್ಮ ಮನ್ಯಾಗ ಇನ್ನೊಂದು ಏನಂತಂದ್ರೆ ಕ್ಯಾಮ್ರಾಮ್ಯಾನ್ ಒಬ್ರು ಸರಿ ಇಲ್ರಿ ನಮ್ಮ ಮನ್ಯಾಗ, ಹಂಗಾಗಿ ಸಮಸ್ಯೆ ನೋಡ್ರಿ. ಯಾಕಂದ್ರೆ ಹಿಡ್ಕೊಂಡು ನಿಂದ್ರಲ್ರಿ ಅವ್ರು.
ನಮ್ಮ ಬಿಡಲೇ ಮಗ, ಬಿಡಲೇ ಮಗನ.
ಸಮೋ ಸಮೋ ಏ ಸರಿ ಇಲ್ಲ ಮತ್ತೆ ತೂತು ನೀ.
ಹಾ, ಎಲ್ಲಿ ನನ್ನ ದುಬ್ಬದ ಹತ್ತತ ಆಕೆ.
ಏಯ್ ಆ ಸರಿ ಇಟ್ಟಿತ್ತು ಅದನ್ನ ಒಂದಿಲ್ಲ ಸರಿ ತಡಿ ಸರಿ ತತಿ.
ಹಾ ರೀ. ಹಾ ಸರಿ.
ಈ ಸಮೋ.
ಹಾ ಸರಿ.
ಸರಿ.
ಎಲ್ಲಿ ಇಲ್ಲಿ ಮ್ಯಾ ಇಲ್ಲಿ ಹತ್ಲಿ.
ಸರಿ ನಡ್ ಸರಿ.
ಹಾ ನೋಡ.
ನಡ್ ಸರಿ. ನಡ್ ಸರಿ ಲೇ. ಹಾ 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 ತಗೋ.
ಹಾ ನೋಡ.
ಹಾ ಬಾ. ನಡ್ ಸರಿ.
ಇವ ಬಿಡ್ರಿ. ಯಜಮಾನ್ರು ಬಸ್ಸು ಮಾಡ್ಬೇಕಂತ ಹೋದ್ರಿ. ಇಲ್ಲಿ ನೋಡ್ರಿ.
ಆಕಿ ರೀ ಅವ್ರ ಅಪ್ಪನ ಜೊತೆ ಬೆನ್ನ ಹತ್ತಿ ಹೊಂಟಾಳು. ಎಷ್ಟು ಸಂಜೆ ಕ್ಲೈಮೇಟ್ ಎಲ್ಲ ಕೋಲ್ಡ್ ಇದ್ದಿದ್ದಕ್ಕೆ ಸಂಜೆ 3:30, 4 ಗಂಟೆ ಮಕ್ಕೊಂದವ್ರು. ಇದೇ ನೋಡ್ರಿ, ಯಜಮಾನ್ರ ದೀಪ ಹಚ್ಚ ಎಲ್ಲಿ ಇದಕ್ಕೆ ಹೊಂಟಿದ್ರು, ಸುಮಟ್ದಾಗ ಏನೋ ಪೂಜೆ ಐತೆ ಅಂತೇಳಿ. ಊಟಕ್ಕೆ ಬರ್ಲಂತ ನಾನು ನನ್ನ ಮಗಳು ಅಷ್ಟು ಅಡುಗೆ ಮಾಡ್ಕೊಂಡು ನೋಡ್ರಿ. ಈಗ ಆಕೆ ಅವ್ರಪ್ಪನ ಜೊತೆ ಬೆನ್ನೈತೆ, ಅವ್ರಪ್ಪ ಯಾವ ಡ್ರೆಸ್ ಹಾಕೋದಾರ ಅದ್ರ ಮ್ಯಾಚಿಂಗ್ ನೋಡ್ಕೊಂಡು ಹಾಕೋತಾಳು. ಏ ಸಮು, ಏನಮ್ಮ ಅದ? ಎದಕ್ಕದ? ನಿನ್ ಕಟ್ಟಾಕ? ಅವ್ವ, ನಾನು ಹಗ್ಗಲೇ ನನ್ ಕಟ್ತಾ ನೋಡ್ರಿ ಮಗನ. ನಾ ಏನ್ ತಪ್ಪು ಮಾಡಲ್ಲ? ಏಯ್, ನನ್ನ ಯಾಕೆ ಕಟ್ತೀಯ? ಅಡುಗೆ ಮಾಡ್ಬೇಕ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಅದೇ ರೀತಿ ಲೈಕ್, ಕಾಮೆಂಟ್, ಶೇರ್ ಮಾಡಿರಿ. ಈಗ ಏನಂದ್ರೆ ಟಿ ನೋಡ್ಕೊಂತ ಕುಂತವ್ರಿ. ನಮ್ಮ ಮನೆ ಆಕಾರ ನಿಮ್ಗೆ ತೋರಿಸ್ತಾನು. ಡಾಲ್ಗಳು ಇವು ನಾವು ನಾವು ಎಲ್ಲ ಹೋಗ್ಕೊಂತ ಹೋಗ್ಯಾಳು ನೋಡ್ರಿ. ಇಲ್ಲೆಲ್ಲ ಹರವಿದಾಳು. ಫೋನ್ ಬಿಡಮ್ಮ, ಏನು ಸಾಕಷ್ಟ ರೀ. ಹಗ್ಗ ಯಾಕೆ ತಂದಿರ ಅದನ್ನ? ಹಾಂ, ಹೊಲಕ್ಕೆ ರೀ. ಹಾಂ, ಇಲ್ಲೇ ಕುಂತವ್ರಿ ಪಾಪ ನಮ್ಮ ಯಜಮಾನ್ರೆಲ್ಲ ತಗ್ಸೋದ್ ಹೋಗುದ್ರು. ಜಗಳ ಮಾಡಿ ಹೊಳ್ಳಿ ಕರಿಸ್ಕೊಂತಾಳ ನೋಡ್ರಿ ಈಕಿ ಕಿತ್ತಿಬಿ ಮೇಡಮ್ಮ. ರೀ, ಎದಕ್ ಬೇಕಾದ? ಹಾಂ ಹಾಂ ರೀ, ಹೊಲಕ್ಕೆ ಎದಕ್ಕೆ ಹೊಳೆ ಹಗ್ಗ ಎದಕ್ ಬೇಕು?
ಕಡ್ಲಿ ಇಲ್ಲಿ ಹೊಲದಾಗ ನೀರು ತುಂಬ.
ಅವರೆಲ್ಲೇ ಹೊರಗಡೆ ಹೊಂಟಿದ್ರಿ. ಈಕಿ ಫೋನ್ ಒಟ್ಟ ಫೋನ್ ಹಚ್ಚಿ ಅಳಾಕ ಚಾಲೂ ಮಾಡಿಬಿಟ್ಲು. ಅವ್ರು ಹೋದ್ಗಳು ಕಂಟಿನ್ಯೂ ಒಂದು ಅರ್ಧ ತಾಸು ಆತ್ರಿ. ಮತ್ತು ಅವ್ರು ಅಲ್ಲಿ ಹೋಗ್ದೆ ವಾಪಸ್ ಮನೆಗೆ ಬಂದ್ರಿ. ನೋಡ್ರಿ, ಈಕಿಗೆ ಆಡಾರು ಯಾರು ಇಲ್ದಂಗೆ ಆಗೈತಿ. ಹಂಗಾಗಿ ಸಮಸ್ಯೆ ಅಂದ್ರೆ ಒಂದೆರಡು ದಿನ ಆಕಿಗೆ ಆರಾಮಿಲ್ಲಕ್ಕೆ ಸ್ಕೂಲ್ ಬಿಡ್ಸೇನಲ್ರಿ. ಅದಕ್ಕಾಗಿ ಹಿಪ್ಪಿ ಜಿಡ್ಡಾಗಿ ಕಡಾತಾಳ್ರು. ಇವತ್ತಿನ ವ್ಲಾಗ್ ಇಲ್ಲಿ ಮುಗಿಸ್ತೇನೆ ರೀ. ಬಾಯ್ ರೀ.